Audio Jungle.
ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೊಂಡದಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಚ್ ಪಿ ಮಲ್ಲಿಕಾರ್ಜುನ್ ಅವ್ರು ನಿಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲಾ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನನ್ನ ಹೆಸರು ಎಚ್ ಪಿ ಮಲ್ಲಿಕಾರ್ಜುನ, ಸಣ್ಣ ಪರಮೇಶ್ವರಪ್ಪ, ತಾಯಿ ಮಲ್ಲಮ್ಮ. ನಮ್ಮದು ಚನ್ನಗಿರಿ ತಾಲೂಕು ಕೊಂಡದಹಳ್ಳಿ, ಒಂದು ಸಣ್ಣ ಗ್ರಾಮ, ದಾವಣಗೆರೆ ಜಿಲ್ಲೆ. ನಾವು ಕಳೆದ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ವಿ. ಅಣ್ಣ ತಮ್ಮಂದಿರು ಇಲ್ಲ, ನಾನು ಒಬ್ಬನೇ, ಎರಡು ಜನ ತಂಗಿಯರು. ನನಗೆ ಹೆಂಡತಿ ಮತ್ತು ಒಬ್ಬ ಮಗ ಇದ್ದಾನೆ, ಅವನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ನಾವು ಕೃಷಿಕನಾಗಿ ಊರಲ್ಲಿ ಹಲವಾರು ಸಮಾಜ ಸೇವೆ ಮಾಡ್ಕೊಂತ ಇದುವರೆಗೂ ಬೆಳೆದು ಬಂದೀವಿ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದೆ ಯಾವಾಗ?
ನನಗೆ ಅದು ರಾಜಕೀಯ ಅಂದರೆ ಒಂದು ಏನೋ ಒಂದು ಥರ ರಕ್ತಗತವಾಗಿ ನಾವು ವಡ್ನಾಳ್ ರಾಜಣ್ಣನ ಶಿಷ್ಯನಾಗಿ ಮೊದಲಿಂದ ತೊಂಬತ್ತು ನಾಲ್ಕರಿಂದ ನಾನು ಅವರಿಂದ ಗುರುತಿಸ್ಕೊಂಡು ಬೆಳೆದು ಬಂದೀನಿ. ಇದು ಕಾರಣದಿಂದ ರಾಜಕೀಯಕ್ಕೆ ಬಂದೆ. ಈ ಬೇರೆ ಜನಗಳು ಒತ್ತಡ ಜಾಸ್ತಿ ಇತ್ತು, ನೀನು ಬರೇ ಬೇರೆಯವ್ರನ್ನ ಗೆಲ್ಲಿಸೋದು, ಬೇರೆಯವ್ರನ್ನ ಅಧ್ಯಕ್ಷ ಮಾಡೋದು, ನೀನಾಗದೆ ಯಾವಾಗ ಬರೀ ಚುನಾವಣೆಗೆ ಬೇರೆಯವ್ರನ್ನ ಗೆಲ್ಲಿಸ್ಕೊಂತ ಹೋದ್ರೆ ಅಂತ ಜನಗಳು ಒತ್ತಾಯದ ಮೇರೆಗೆ ನಾನು ಚುನಾವಣೆ ನಿಂತು ರಾಜಕೀಯಕ್ಕೆ ಬಂದೆ.
ರಾಜಕೀಯ. ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ದೇವಸ್ಥಾನದ್ದಿರ್ಬೋದು, ಹಳ್ಳದ್ದಿರ್ಬೋದು, ಊರಿನ ರೋಡಿಗೆ ಸಾಲ್ಮರಗಳು ಹಾಕೋದಿರ್ಬೋದು, ಬೇಕಾದಷ್ಟು ಸರ್ಕಾರದ ಸಹಾಯಧನ ಇಲ್ಲದೇ ಕೆ ಹಲವಾರು ಕೆಲಸಗಳು ಮಾಡಿದೆ ಸರ್. ಅದು ರೈತರಿಂದ ದೇಣಿಗೆ ಸಂಗ್ರಹಿಸಿ ಈ ಸುಮಾರು ನಲವತ್ತೆಂಟು ಲಕ್ಷ ರೂಪಾಯಿ ಹಳ್ಳ ಹಿನ್ನೀರಿಗೆ ಸೂಳೆಕೆರೆಯಿಂದ ಹಿನ್ನೀರು ಮಾಡಿ ಈ ಬರಗಾಲದಾಗೆ ಅವೆಲ್ಲ ಸಾಕಷ್ಟು ಅವು ಸರ್ಕಾರದ ಏನು ಅನುದಾನ ಬಯಸ್ತಾನೆ ಮಾಡಿದ್ವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನಗೆ ಮಾರ್ಗದರ್ಶಕರು ಅಂದರೆ ನಮ್ಮ ತಂದೆ ಮತ್ತು ತಾಯಿನೇ ನನಗೆ. ಅವರು ಏನು ಹಾಕಿಕೊಟ್ಟ ದಾರಿಯಲ್ಲೇ ನಾವು ಏನಾದ್ರು ಈ ಊರಾಗ ಹುಟ್ಟಿದ್ದು ಊರಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದು ಮಾಡ್ಕೊಂತಾನೆ ಬಂದ್ವಿ ಇದುವರೆಗೂ. ಮತ್ತು ಗ್ರಾಮಸ್ಥರ ಬೆಂಬಲನೂ ಅಷ್ಟೇ ಐತಿ. ಈ ಗ್ರಾಮಸ್ಥರ ಸಹಕಾರದಿಂದ ಈ ದೇವಸ್ಥಾನದ ಗೋಪುರಗಳಿರ್ಬೋದು, ಊರಾಗೆ ಈ ಮುಖ್ಯವಾಗಿ ಕುಡಿಯೋ ನೀರಿನವು ಅಂಥವೆಲ್ಲ ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಿದ್ವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಈ ಜನಗಳು ಒತ್ತಡದಿಂದನೇ ನಾವು ನಿಂತಿದ್ದು. ಬೇರೆಯವ್ರಿಗೆ ಪ್ರತಿ ಸಾರಿನೂ ಬೇರೆಯವ್ರು ಮಾಡೋದು ನೀನು ಆಗೋದು ಯಾವಾಗ, ಸಮಸ್ಯೆಗಳು ಬಗೆಹರಿಯೋದು ಯಾವಾಗ ಅನ್ನೋಂಥ ಜನಗಳ ಒತ್ತಡದಿಂದ ನಿಂತು ಗೆದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ಅದೆಲ್ಲ ಜನಗಳಿಗೆ ಬಿಟ್ಟದ್ದು. ಅವರು ನಿರ್ಧಾರ ನಮ್ಮ ನಿರ್ಧಾರ. ನಮ್ಮ ಜೊತೆಗಿರೋ ಅಂಥವ್ರು ಏನು ನಮಗೆ ಸಲಹೆ ಸಹಕಾರ ಕೊಡ್ತಾರೋ ಅವರ ಇದ್ರ ಮೇಲೆ ಮುಂದಿನ ತಾಲೂಕು ಪಂಚಾಯತಿ ಇರ್ಬೋದು, ಇನ್ನೊಂದು ಇರ್ಬೋದು, ಅವ್ರ ಸಹಕಾರದ ಮೇಲೆ ಮುಂದುವರಿಯೋದು.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ನಿಂದ ಸ್ವಾಗತಿಸಿದ್ದು.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ನಾವು ಈಗಲೂ ಕಾಂಗ್ರೆಸ್ಸು, ನಾವು ಯಾವಾಗಲೂ ಕಾಂಗ್ರೆಸ್ಸೇ.
ಏನಿ ಕಾಂಗ್ರೆಸ್ ಪಕ್ಷ?
ಅದು ಬಡವ್ರ ಪಕ್ಷ. ಸಿದ್ದರಾಮಯ್ಯನಂಥ ಮುಂದಾಳತ್ವ ವಹಿಸ್ಕೊಂಡಂಥ ನಾಯಕರು ಬೇಕು ನಮಗೆ. ಹಾಗಾಗಿ ನಾವು ಕಾಂಗ್ರೆಸ್ ಬೆಂಬಲಿಸ್ತೀವಿ, ಕಾಂಗ್ರೆಸ್ನಾಗ ಗುರ್ತಿಸ್ಕೊಂಡ್ವಿ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಶಾಲಾ ಕಾಲೇಜಿನಾಗೂ ಚುನಾವಣೆಗೆ ನಿಂತು ವಿದ್ಯಾರ್ಥಿ ಇದರಲ್ಲಿ ಗೆದ್ದು ಚುನಾವಣೆ ಮಾ ಎದುರಿಸಿದ್ವಿ ಆವಾಗಲೂ.
ಸರ್, ನಿಮ್ಮ ಜೀವನದ ಸಂತೋಷಗಳಿಗೆ ಯಾವುದು?
ನನ್ನ ಜೀವನದ ಸಂತೋಷಗಳಿಗೆ ಅಂತಂದರೆ ತೋಟ ಒಣಗ ಅಂಥ ಟೈಮ್ನಾಗೆ ಒಂದು ಭಾಳ ಹೋರಾಟ ಮಾಡಿ ಮೂರು ತಿಂಗಳು ನೀರು ತಂದು ಊರು ಜನ ಎಲ್ಲ ಖುಷಿಪಟ್ಟು ಸಂಭ್ರಮ ಪಡ್ತಲ್ಲ, ಅದೇ ನನಗೆ ದೊಡ್ಡ ಯಶಸ್ಸು.
ಸಂತೋಷ. ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಚರಂಡಿ ಸಮಸ್ಯೆ ಇದ್ವು, ಜಾನುವಾರುಗಳು ತೊಟ್ಟಿ ಸಮಸ್ಯೆಗಳಿದ್ವು, ಈ ನೀರಿನ ಸಮಸ್ಯೆ ಭಾಳ ಇತ್ತು. ಪೈಪ್ಲೈನ್ ಮೂರು ಕಿಲೋಮೀಟ್ರ್ ಗಟ್ಟಲೆ ರಾಜಣ್ಣರಿಂದ ಪ ಗ್ರ್ಯಾಂಟ್ ಹಾಕ್ಸ್ಕೊಂಡು ಪೈಪ್ಲೈನ್ ಮಾಡಿದ್ವಿ, ಬೋರ್ಗಳು ಕೊರೆಸಿದ್ವಿ. ಈ ಇಲ್ಲರಿಗೆ ನಾವು ಬಸ್ ವಸತಿಗೆ ಹಲವಾರು ಮನೆಗಳು ಎಮ್ ಎಲ್ ಎ ಗ್ರ್ಯಾಂಟ್ನ ತಂದು ಕೊಟ್ವಿ, ಶೌಚಾಲಯಗಳು ಬಗೆಹರಿಸಿದ್ವಿ, ರಸ್ತೆ, ಚರಂಡಿ, ವಿದ್ಯುತ್ ದೀಪ ಅವೇ ಬೇಕಾದಷ್ಟು ಎನ್ ಆರ್ ಇ ಜಿ ಚರಂಡಿಗಳು ಮಾಡಿದ್ವಿ, ರೋಡ್ ಮಾಡಿದ್ವಿ. ಶಾಶ್ವತವಾಗಿ ಟ್ವೆಂಟಿ ಫೋರ್ ಅವರ್ಸು ಕ ಪ್ರತಿ ನೈಟು ಕರೆಂಟು ಗುತ್ತಿಗೆ ಕೊಟ್ಟು ಲೈಟು ಮೊದಲು ಸಿಸ್ಟಮ್ ತೆಗೆದು ನಾವು ಏನು ಮಾಡಿದ್ವಿ ಅಂತಂದರೆ ಕಂಬಕ್ಕಿಷ್ಟು ಅಂತಂದು ಗುತ್ತಿಗೆ ಕೊಟ್ಟು ಪ್ರತಿ ಪಂಚಾಯತಿ ವ್ಯಾಪ್ತಿಗೆ ಯಾವಾಗ ಲೈಟ್ ಉರಿಯೋ ಸಿಸ್ಟಮ್ ಮಾಡಿದ್ವಿ.
ನಿರಂತರ ಜ್ಯೋತಿ.
ನಿರಂತರ ಜ್ಯೋತಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ರುದ್ರಭೂಮಿ ಸಮಸ್ಯೆ ಸರ್ ಈಗಲೂ ಐತೆ, ಅದು ಯಾರೂ ಆ ಮಟ್ಟಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಭಾಳ ಜನಕ್ಕೆ ದೊಡ್ಡ ಸಮಸ್ಯೆ ಅಂದರೆ ನಮ್ಮೂರಾಗೆ ಜಮೀನು ಇಲ್ದಾರಿದ್ದಾರೆ, ಅವರು ಬೇರೆ ಹೊಲ್ಗೊಳಗೆ ಸ್ಮಶಾನ ಇದನ್ನು ಶವ ಹಾಕ್ತಾ ಇದ್ದಾರೆ.
ಅದು ಸಮಸ್ಯೆ ಇದೆ.
ಅದು ಒಂದು ದೊಡ್ಡ ಸಮಸ್ಯೆ ಐತೆ ರುದ್ರಭೂಮಿದು.
ಇವಾಗ ಹಾಲಿ ನಿಮ್ಗೆ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತ ನೀರಿನ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ,
ಹಕ್ಕುಪತ್ರದ್ದು ಸ್ವಲ್ಪ ಕೆಲವರಿಗೆ ಫಿಫ್ಟಿ ಸೆವೆನಾಗ ಅರ್ಜಿ ಹಾಕ್ಯಂಡ್ರೆ ಕೆಲವರಿಗೆ ಸಮಸ್ಯೆ ಐತಿ. ಹಕ್ಕುಪತ್ರ ಕೊಟ್ಟಿಲ್ಲ, ಮಾನ್ಯ ಈ ಈ ಶಾಸಕರು ಕೊಡಿಸ್ತೀವಿ ಅಂತ ಹೇಳ್ತಾ ಇದಾರೆ, ನಾವು ಭೇಟಿ ಮಾಡಿದ್ವಿ, ಕೊಡಿಸ್ತೀವಿ ಅಂತ ಹೇಳ್ತಾ ಇದಾರೆ. ಅದು ಯಾವಾಗ ಕೊಡಿಸ್ತಾರೆ ನೋಡಬೇಕು. ಈ ಏತ ನೀರಾವರಿ ಸಮಸ್ಯೆ ವಡ್ನಾಳ್ ರಾಜಣ್ಣ ಮತ್ತು ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಏನು ಅವಾಗ ಹೇಳಿದ್ರು, ಹೇಳಿದಂತೆ ನಡ್ಕೊಂಡು ಕಳೆದ ಒಂದು ವರ್ಷದಿಂದ ನಮ್ಮೂರು ಕೆರೆಗಳು ತುಂಬಿದ್ದಾವೆ. ಏತ ನೀರಾವರಿ ಭಾಳ ಉಪಕಾರ, ಭಾಳ ಉಪಕಾರದ ಕೆಲಸ ಅಂದರೆ ಎಂದೂ ವಡ್ನಾಳ್ ರಾಜಣ್ಣ ಮರಿದಂಥ ಕೆಲಸ ಏತ ನೀರಾವರಿ.
ಯಾವ್ದು ಸಮಸ್ಯೆ ಇಲ್ಲ
ಈ ನಮ್ಮೂರು ಕೆರೆ, ನಿಂಬಾಪುರ ಕೆರೆ, ದೇವರಹಳ್ಳಿ ಕೆರೆ, ಎಲ್ಲ ಕೆರೆಗಳಿಗೆ ನೀರು ಬರ್ತವೆ. ನಮ್ಮೂರು ಕೆರೆ ಹಾಲಿ ತುಂಬಿತ್ತು.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರು ಏನು ಹೇಳಿ ಬಯಸ್ತೀರಾ?
ಅವರಿಗೆ ಎಂದೂ ನಾನು ಚಿರಋಣಿಯಾಗಿರ್ತೇನೆ. ಅವರಿಗೆ ನನ್ನ ಯಾವಾಗಲೂ ಕೃತಜ್ಞತೆ ಸಲ್ಲಿಸ್ತೇನೆ.
ಧನ್ಯವಾದ
ಧನ್ಯವಾದಗಳು.
ಸರ್. ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದ.